ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತಿನ ವಿಡಿಯೋದಲ್ಲಿ ನಾವು ರಿವ್ಯೂ ಮಾಡೋಕೆ ಹೊರಟಿರುವಂತಹ ಬೈಕ್ ಬಂದು ಹೋಂಡಾ ಶೈನ್ 125 cc ದಾಗಿರುತ್ತೆ. ಈ ಒಂದು ಬೈಕ್ ಏನಕ್ಕೆ ಫೇಮಸ್ ಅಂತ ಹೇಳೋದಾದರೆ, ಒಳ್ಳೆ ಮೈಲೇಜ್ ಬರುತ್ತೆ ಮತ್ತು ಕಮ್ಮಿ ಮೇಂಟೆನೆನ್ಸ್ ಚಾರ್ಜಸ್ ಇರುತ್ತೆ. ಮತ್ತು ಈ ಒಂದು ಬೈಕಲ್ಲಿ ನಮಗೆ ಎರಡೇ ವೇರಿಯಂಟ್ ಬರೋದು, ಒಂದು ಬಂದು ಡ್ರಮ್ ಬ್ರೇಕ್ಸಿಂದ ಇರುತ್ತೆ, ಒಂದು ಡಿಸ್ಕ್ ಬ್ರೇಕ್ಸಿಂದ ಇರುತ್ತೆ. ನಾವು ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಬೈಕ್ ಬಂದು ಡಿಸ್ಕ್ ಬ್ರೇಕು, ಬರೀ ಫ್ರಂಟ್ ವೀಲಲ್ಲಿ ಅಷ್ಟೇ, ಹಿಂದಗಡೆ ಡ್ರಮ್ಮೇ ಇರುತ್ತೆ. ಒಂದೊಂದೇ ಫೀಚರ್ಸ್ನ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಬೈಕಲ್ಲಿ ನಮಗೆ ಒಟ್ಟು 5 ಕಲರ್ ಆಪ್ಷನ್ಸಿಂದ ಬಂದಿರುತ್ತೆ. ಯಾವ್ದಾವುದು ಅಂತ ನೋಡೋದಾದರೆ red, black, grey, axis grey ಮತ್ತು ಬ್ಲೂ ಕಲರ್. ಸೊ ನಾವು ಸೆಲೆಕ್ಟ್ ಮಾಡಿರುವಂತಹ ಬೈಕ್ ಬಂದುಬಿಟ್ಟು ಇದು ಗ್ರೇ ಕಲರ್ ಆಗಿರುತ್ತೆ. ಈ ಒಂದು ಗ್ರೇ ಕಲರಲ್ಲಿ ನಿಮಗೆ ನೋಡ್ತಿರ್ಬೋದು ಒಳ್ಳೆ ಗ್ರಾಫಿಕ್ಸು ಡಿಸೈನ್ಸ್ ಕೊಟ್ಟಿರುವಂಥದ್ದು. ಸೊ ಸೇಮ್ ಗ್ರಾಫಿಕ್ಸು ಡಿಸೈನ್ಸ್ ನಿಮಗೆ ಎಲ್ಲ ಗಾಡಿಗಳಲ್ಲೂ ಇರುತ್ತೆ, ಯಾವುದೇ ಚೇಂಜಸ್ ಇರೋದಿಲ್ಲ, ಜಸ್ಟ್ ಕಲರ್ ಮಾತ್ರ ಚೇಂಜಸ್ ಇರುತ್ತೆ. ಫ್ರಂಟ್ ವ್ಯೂ ನೋಡೋದಾದ್ರೆ ತುಂಬಾ ಸಿಂಪಲ್ ಆಗಿರುವಂಥದ್ದು, ಸಿಂಪಲ್ ಮಿರರ್ಸ್ ಕೊಟ್ಟಿರೋದು, ವೈಸರ್ ಮೇಲೆ ಹೋಂಡಾ ಅನ್ನೋ ಬ್ಯಾಜಿಂಗ್ ಕೊಟ್ಟಿರುವಂಥದ್ದು, ಮತ್ತು ಅದ್ರ ಕೆಳಗಡೆ ಕ್ರೋಮ್ ಫಿನಿಶಿಂಗ್ ಲೈನಿಂಗ್ ಕೊಟ್ಟಿರೋದು ತುಂಬಾ ಅಟ್ರಾಕ್ಟಿವ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಹೆಡ್ಲೈಟು ಇಂಡಿಕೇಟರ್ಸ್ ನಿಮಗೆ ಕಂಪ್ಲೀಟ್ ಹಾಲೋಜಿನ್ ಬಲ್ಬ್ಸಿಂದ ಬಂದಿರುತ್ತೆ, ಯಾವುದೇ ರೀತಿ LED bulbs ಕೊಟ್ಟಿರೋದಿಲ್ಲ. ಮತ್ತು ಶೈನ್ 125 ಅನ್ನೋ ಜಾಗದಲ್ಲಿ ನಿಮಗೆ ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ನಿಮಗೆ ಸಸ್ಪೆನ್ಷನ್ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಿರ್ಬೋದು. ಇದೊಂದು ಒಳ್ಳೆ ಕಮ್ಯೂಟರ್ ಆಗಿರೋದ್ರಿಂದ ಸಸ್ಪೆನ್ಷನ್ ಸಾಕು ಅಂತಲೇ ಹೇಳ್ಬೋದು. ಇದು ಟೆಲಿಸ್ಕೋಪಿಕ್ ಸಸ್ಪೆನ್ಷನಿಂದ ಬಂದಿರುತ್ತೆ. ಮಡ್ಗಡ್ನ ನೋಡ್ತಿರ್ಬೋದು ನೀವು, ಕಂಪ್ಲೀಟ್ ಫೈಬರಲ್ಲಿ ಬಂದಿರುವಂಥದ್ದು, ಯಾವುದೇ ರೀತಿ ಮೆಟಲ್ನ ಯೂಸ್ ಮಾಡಿರೋದಿಲ್ಲ. ರಿಫ್ಲೆಕ್ಟರ್ಸ್ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ನೆಕ್ಸ್ಟ್ ಟೈರ್ ಸೈಜ್ನ ನೋಡೋದಾದರೆ 80/100 18 ಇಂಚಸ್ಸಿಂದ ಬಂದಿರುತ್ತೆ. ಅಲಾಯ್ ವೀಲ್ಸ್ ಕೊಟ್ಟಿರ್ತಾರೆ. ನೆಕ್ಸ್ಟ್ MRF tyres ಬಂದಿರುತ್ತೆ, ಟ್ಯೂಬ್ಲೆಸ್ ಟೈರ್ ಆಗಿರುತ್ತೆ. ಯಾವುದೇ ರೀತಿ ನಿಮಗೆ ABS system breaks ಇದರಲ್ಲಿ ಬಂದಿರೋದಿಲ್ಲ. ಮತ್ತು ಫ್ರಂಟ್ ಸೆಕ್ಷನಲ್ಲಿ ನಿಮಗೆ ಡಿಸ್ಕ್ ಬ್ರೇಕ್ಸ್ನ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ಹಿಂದೆಗಡೆ ಸಸ್ಪೆನ್ಷನ್ಸ್ ನಿಮಗೆ ಹೈಡ್ರಾಲಿಕ್ ಸಸ್ಪೆನ್ಷನ್ಸ್ ಇಂದ ಬಂದಿರುತ್ತೆ. ಮತ್ತು ಟೈರ್ ನಿಮಗೆ MRF tyres ಇಂದನೇ ಬಂದಿರುತ್ತೆ. ಅಲಾಯ್ ವೀಲ್ಸ್ ಕೊಟ್ಟಿರ್ತಾರೆ, ಟ್ಯೂಬ್ಲೆಸ್ ಟೈರ್ಸ್ ಆಗಿರುತ್ತೆ. ನೆಕ್ಸ್ಟ್ ಹಿಂದೆಗಡೆ ನಿಮಗೆ ಡ್ರಮ್ ಬ್ರೇಕ್ಸ್ ಇರುತ್ತೆ, ಯಾವುದೇ ಡಿಸ್ಕ್ ಬ್ರೇಕ್ಸ್ನ ಕೊಟ್ಟಿರೋದಿಲ್ಲ. ABS ಕೂಡ ಈ ಒಂದು ಬೈಕಲ್ಲಿ ಬಂದಿರೋದಿಲ್ಲ. ಈ ಬೈಕಲ್ಲಿ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಮತ್ತು ಗ್ರಾಫಿಕ್ಸ್ನ ಯೂಟಿಲೈಸ್ ಮಾಡ್ಕೊಂಡಿರುವಂಥದ್ದು, ಮತ್ತು ಅಲ್ಲಲ್ಲಿ ಕ್ರೋಮ್ ಫಿನಿಶ್ನ ಕೊಟ್ಟು ಒಳ್ಳೆ ಅಟ್ರಾಕ್ಟಿವ್ ಲುಕ್ ಬರೋ ಹಾಗೆ ಮಾಡಿರುವಂಥದ್ದು ಈ ಒಂದು ಬೈಕಲ್ಲಿ. ಮತ್ತು ಎರ್ಗಾನಮಿಕ್ಸ್ ಬಗ್ಗೆ ಮಾತಾಡೋದಾದರೆ ಈ ಒಂದು ಬೈಕಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿರುವಂಥದ್ದು. ಇಲ್ಲಿ ನೋಡ್ತಿರಬಹುದು ಸ್ಯಾರಿ ಗಾರ್ಡ್ನ ನೀವು ಎಲ್ಲರೂ ಮೆಟಲಲ್ಲಿ ಕೊಟ್ಟಿರುವಂಥದ್ದು, ಬಟ್ ಇವರು ಫೈಬರ್ನು ಯೂಸ್ ಮಾಡಿ ಸ್ವಲ್ಪ ಅಟ್ರಾಕ್ಟಿವ್ ಲುಕ್ ಬರೋ ಹಾಗೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಫುಟ್ ರೆಸ್ಟ್ನ ನೋಡ್ಬೋದು, ನಿಮಗೆ ತುಂಬ ಸ್ಪೇಷಿಯಸ್ ಆಗಿ ಕೊಟ್ಟಿರುವಂಥದ್ದು, ಯಾವುದೇ ರೀತಿ ಸ್ಟ್ರೆಸ್ ಫೀಲ್ ಆಗೋದಿಲ್ಲ ಹಿಂದೆ ಕೂತ್ಕೊಳ್ಳೋ ವ್ಯಕ್ತಿಗೆ. ಇನ್ನು ರೈಡರ್ಗೆ ಕೊಟ್ಟಿರುವಂಥ ಫುಟ್ ರೆಸ್ಟ್ ತುಂಬಾ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ರಬ್ಬರ್ ಪ್ಯಾಡೆಡ್ನ ಹಾಕಿ ಕಂಫರ್ಟಬಲ್ ಆಗಿರೋ ಹಾಗೆ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಈ ಒಂದು ಬೈಕಿಗೆ ಗೇರ್ಸ್ ಬಂದು ಎಲ್ಲ ಅಪ್ವರ್ಡ್ಸ್ ಆಗಿರುತ್ತೆ, 5 ಗೇರ್ ಕೂಡ 5 ಗೇರ್ ಇರುವಂಥದ್ದು ಈ ಒಂದು ಬೈಕಲ್ಲಿ. ಸೊ ನೆಕ್ಸ್ಟ್ ನೀವು ನೋಡ್ಬೋದು ಚೈನ್ ಪ್ಯಾಕೆಟ್ಗೆ ಫುಲ್ಲಿ ಕವರ್ಡ್ ಆಗಿರುವಂಥದ್ದು, ನಿಮಗೆ ಅದೊಂದು ಮೆಟಲಲ್ಲಿ ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ಸೊ ನೆಕ್ಸ್ಟ್ ಈ ಒಂದು ಬೈಕಿಗೆ ಸೈಡ್ ಸ್ಟ್ಯಾಂಡ್ ಕೊಟ್ಟಿರುವಂಥದ್ದು. ಸೈಡ್ ಸ್ಟ್ಯಾಂಡ್ ನಿಮಗೆ ಓಪನ್ ಆಗಿತ್ತು ಅಂತ ಹೇಳಿದ್ರೆ ಇಂಜಿನ್ ಕಟ್ ಆಫ್ ಆಗುತ್ತೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಈ ಒಂದು ಬೈಕಿಗೆ ಡಬಲ್ ಸ್ಟ್ಯಾಂಡ್ ಕೂಡ ಕೊಟ್ಟಿರುವಂಥದ್ದು.
ಈ ಬೈಕಲ್ಲಿ ಒಂದು ಒಳ್ಳೆ ಅಡ್ವಾಂಟೇಜ್ ಏನು ಅಂತ ಹೇಳೋದಾದರೆ, ನಿಮಗೆ ಕಿಕ್ ಸ್ಟಾರ್ಟು ಇರುತ್ತೆ, ಸೆಲ್ಫ್ ಸ್ಟಾರ್ಟು ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು ಕಿಕ್ಕರ್ನ ನೀವು. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಓವರ್ ಆಲ್ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ 162 mm ಆಗಿರುತ್ತೆ. ಮತ್ತು ಸೀಟ್ ಹೈಟ್ ಬಂದು 791 mm ಆಗಿರುತ್ತೆ. ಮತ್ತು ಈ ಒಂದು ಓವರ್ ಆಲ್ ಬೈಕ್ನ ವೆಯ್ಟ್ ಬಂದು 113 kg ಆಗಿರುತ್ತೆ. ಇನ್ಸ್ಟ್ರುಮೆಂಟಲ್ ಕನ್ಸೋಲ್ ಈ ಒಂದು ಬೈಕಿಗೆ ಕಂಪ್ಲೀಟ್ ಆಗಿ ಬೇಸಿಕ್ ಆಗಿ ಬಂದಿರುವಂಥದ್ದು. ಯಾವುದೇ ರೀತಿ ಅಡ್ವಾನ್ಸ್ಡ್ ಅಥವಾ ಡಿಜಿಟಲ್ ಆಗಿ ಇರೋದಿಲ್ಲ. ಕಂಪ್ಲೀಟ್ ಆಗಿ ಅನಲಾಗ್ ಸಿಸ್ಟಮಿಂದ ಬಂದಿರುತ್ತೆ. ಸ್ಪೀಡೋಮೀಟ್ರು, ಟೇಕೋಮೀಟ್ರು ಅಥವಾ ಫ್ಯೂಲ್ ಇಂಡಿಕೇಶನ್ ಆಗಲಿ, ಪ್ರತಿಯೊಂದು ಕೂಡ ಅನಲಾಗಲ್ಲೇ ಇರುತ್ತೆ. ಡಿಜಿಟಲ್ ವೈಸ್ ಆಗಿ ಯಾವುದು ಬಂದಿರೋದಿಲ್ಲ. ನೆಕ್ಸ್ಟ್ ಈ ಒಂದು ಬೈಕ್ ಬೇಸಿಕ್ ಕಮ್ಯೂಟರ್ ಬೈಕ್ ಆಗಿರೋದ್ರಿಂದ ನಿಮಗೆ ಪ್ರತಿಯೊಂದು ಸ್ವಿಚಸ್ ಆಗಲಿ, ಗ್ರಿಪ್ಪರ್ ಆಗಲಿ ಅಥವಾ ಕ್ಲಚ್ ಲೀವರ್ ಆಗಲಿ, ಬ್ರೇಕ್ ಲೀವರ್ಸ್ ಆಗಲಿ, ಕಂಪ್ಲೀಟಾಗಿ ನಿಮಗೆ ಒಂದು ಆವ್ರೇಜ್ ಅಥವಾ ಬೇಸಿಕ್ ಆಗಿ ಕೊಟ್ಟಿರ್ತಾರೆ. ಯಾವುದೇ ರೀತಿ ಅಡ್ವಾನ್ಸ್ಡ್ ಫೀಚರ್ಸ್ನ ನಾವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಇಲ್ಲಿ ನೋಡ್ತಿರೋ ಹಾಗೆ ನೀವು ಇಗ್ನಿಷನ್ ಆನ್ ಆಫ್ ಸ್ವಿಚ್ ಕೂಡ ಈ ಒಂದು ಬೈಕಲ್ಲಿ ಕೊಟ್ಟಿರುವಂಥದ್ದು ತುಂಬಾ ಒಂದು ಒಳ್ಳೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಫ್ಯೂಯಲ್ ಟ್ಯಾಂಕ್ ಕ್ಯಾಪ್ ನಿಮಗೆ ಬೇಸಿಕ್ ಆಗಿ ಕೊಟ್ಟಿರ್ತಾರೆ, ಒಂದು ಸಿಂಗಲ್ ಕ್ಯಾಪ್ ಬರೋ ಹಾಗೆ. ಸೊ ನೆಕ್ಸ್ಟ್ ಈ ಒಂದು ಟ್ಯಾಂಕ್ ಮೇಲೆ ನಿಮಗೆ E20 badging ಕೂಡ ಆಗಿರುತ್ತೆ. ಅದು ಅಪ್ಗ್ರೇಡೆಡ್ ವರ್ಷನ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಈ ಒಂದು ಟ್ಯಾಂಕ್ನ ಕೆಪಾಸಿಟಿ, ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿನ ನೋಡೋದಾದ್ರೆ ನಾವು 10.5 ಲೀಟರ್ ಆಗಿರುತ್ತೆ. ಅಂದರೆ 10.5 ಲೀಟರ್ಸ್ ಆಗಿರುತ್ತೆ. ತುಂಬಾ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಈ ಒಂದು ಬೈಕ್ನ ಸೀಟ್ ಸಿಂಗಲ್ ಸೀಟ್ ಆಗಿರುತ್ತೆ. ಸೊ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಬೇಸಿಕ್ ಆಗಿ ಕೂಡ ಇದೆ. ಸೊ ಮುಂದೆಗಡೆ ಕೂತ್ಕೊಳ್ಳೋರ್ಗೂ ಅಷ್ಟೇ, ಹಿಂದೆಗಡೆ ಕೂತ್ಕೊಳ್ಳೋರ್ಗೂ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿ ಇರುತ್ತೆ. ಯಾವುದೇ ರೀತಿ ಅನ್ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಸೊ ಹಿಂದೆಗಡೆ ಗ್ರಾಬ್ ರೈಲ್ಸ್ ಕೂಡ ನೋಡ್ಬೋದು. ತುಂಬಾ ಒಂದು ಬೇಸಿಕ್ ಆಗಿ ಏನಿರಬೇಕು ಅದನ್ನು ಕೊಟ್ಟಿರುವಂಥದ್ದು ಈ ಒಂದು ಬೈಕಲ್ಲಿ. ಅದು ಸ್ಟೈಲಿಶ್ ಆಗಿ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟು ನಿಮಗೆ ಹಿಂದೆಗಡೆ ಲೈಟ್ ಕೂಡ ಹಾಲೋಜಿನ್ ಬಲ್ಬ್ ಕೊಟ್ಟಿರ್ತಾರೆ. ಯಾವುದೇ ರೀತಿ LED ಕೊಟ್ಟಿರೋದಿಲ್ಲ. ನಂಬರ್ ಪ್ಲೇಟ್ ಪ್ಲೇಸ್ಮೆಂಟ್ ಇಲ್ಲಾಗಿರುತ್ತೆ ಈ ಒಂದು ಬೈಕ್ಗೆ. ಈ ಬೈಕ್ನ ಇಂಜಿನ್ ಸ್ಪೆಸಿಫಿಕೇಶನ್ಸ್ ನೋಡೋದಾದರೆ, 4 stroke SI BS6 engine, 125 cc, single cylinder, fuel injection, air cooled engine ಆಗಿರುತ್ತೆ. ಮತ್ತು 11 NM at 6000 RPM ಇಂದ ಟಾರ್ಕ್ ಬಂದಿರುತ್ತೆ. ಮತ್ತು 10.74 PS at 7500 RPM ಇಂದ BHP ಇರುತ್ತೆ. ಈ ಬೈಕ್ನ ಮೈಲೇಜ್ನ ನೋಡೋದಾದರೆ 55 ಕಿಲೋಮೀಟರ್ ಪರ್ ಲೀಟರ್ ಕಂಪ್ನಿ ಕಡೆಯಿಂದ ಆಗಿರುತ್ತೆ. ಓನರ್ ರಿವ್ಯೂ ನೋಡೋದಾದರೆ 65ರಿಂದ 70 ಕಿಲೋಮೀಟರ್ ಪರ್ ಲೀಟರ್ ಆಗಿರುತ್ತೆ. ಮತ್ತು ಸ್ಪೀಡ್ನ ನೋಡೋದಾದರೆ ಕಂಪ್ನಿ ಕಡೆಯಿಂದ 90 ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ. ಓನರ್ ಕಡೆಯಿಂದ ನೋಡೋದಾದರೆ, ಓನರ್ ರಿವ್ಯೂನ ನೋಡೋದಾದರೆ 100 ಕಿಲೋಮೀಟರ್ ಪರ್ ಅವರ್ ಆಗಿರುತ್ತೆ ಈ ಒಂದು ಬೈಕಲ್ಲಿ. ಆಯಿಲ್ ಕೆಪಾಸಿಟಿಯನ್ನು ನೋಡೋದಾದರೆ ಈ ಒಂದು ಬೈಕಿಗೆ 1 ಲೀಟರ್ ಆಗಿರುತ್ತೆ. ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಮೇಂಟೆನೆನ್ಸ್ ತುಂಬಾ ಕಮ್ಮಿ ಇರುತ್ತೆ ಈ ಒಂದು ಬೈಕಿಗೆ. ಈ ಬೈಕ್ನ ಆನ್ ರೋಡ್ ಪ್ರೈಸ್ ನೋಡೋದಾದರೆ ಇವತ್ತಿನ ರೇಟ್ ಪ್ರಕಾರ ಬ್ಯಾಂಗ್ಳೂರಿನಲ್ಲಿ ನಿಮಗೆ ಒಟ್ಟು ಎರಡು ವೇರಿಯಂಟ್ಗಳಿರುತ್ತೆ ಈ ಬೈಕಲ್ಲಿ. ಒಂದು ಡ್ರಮ್ ಬ್ರೇಕು, ಒಂದು ಡಿಸ್ಕ್ ಬ್ರೇಕ್ ಬೈಕ್ ಅಂತ ಹೇಳಿ. ಡ್ರಮ್ ಬ್ರೇಕ್ ಪ್ರೈಸ್ ನೋಡೋದಾದರೆ ₹1,02,158 ಆನ್ ರೋಡ್ ಪ್ರೈಸ್ ಆಗಿರುತ್ತೆ ಬ್ಯಾಂಗ್ಳೂರಿನಲ್ಲಿ. ಡಿಸ್ಕ್ ಬ್ರೇಕ್ ಬೈಕ್ನ ನೋಡೋದಾದರೆ ₹1,06,775 ಆಗಿರುತ್ತೆ ಇವತ್ತಿನ ರೇಟ್ ಪ್ರಕಾರ. ಈ ಬೈಕಿಗೆ ಒಟ್ಟು ಮೂರು ಫ್ರೀ ಸರ್ವಿಸ್ ಇರುತ್ತೆ. 1000 ಕಿಲೋಮೀಟ್ರು ಅಥವಾ 15ರಿಂದ 30 ದಿವಸದೊಳಗಡೆ ಒಂದು ಫ್ರೀ ಸರ್ವೀಸು, 6000 ಕಿಲೋಮೀಟ್ರು ಅಥವಾ 165ರಿಂದ 180 ದಿವಸದೊಳಗಡೆ ಒಂದು ಫ್ರೀ ಸರ್ವೀಸು, 12,000 ಅಥವಾ 350 ದಿವಸದಿಂದ 365 ದಿವಸದೊಳಗಡೆ ಇನ್ನೊಂದು ಫ್ರೀ ಸರ್ವಿಸ್ ಆಗಿರುತ್ತೆ. ಈ ಬೈಕ್ನ ಎಕ್ಸಾಸ್ಟ್ ನೋಟ್ನ ನೋಡ್ಕೊಂಡು ಬರೋಣ ಬನ್ನಿ.
ಇದಿಷ್ಟು ಈ ಬೈಕ್ನ ಒಂದು ಕಂಪ್ಲೀಟ್ ಮಾಹಿತಿಗಳಾಗಿರುತ್ತೆ. ಯಾವುದಾದ್ರೂ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಬಾಯ್ ಬಾಯ್, ಟೇಕ್ ಕೇರ್.